ಮಧ್ಯಾಹ್ನದ ಬಿಸಿ ಊಟಕ್ಕೆ ಬೇದ ಬೇಕಾದಂಥ ಎಲ್ಲ ರೀತಿಯ ತರಕಾರಿಗಳನ್ನು ನಾವು ಸಾವಯವ ರೀತಿಯಲ್ಲಿ ಏನು ಮಾಡ್ತೀವಿ, ಬೆಳವಣಿಗೆಯನ್ನು ಮಾಡುವಂಥ ಕಾರ್ಯವನ್ನು ಮಾಡ್ತೀವಿ.
ಈಗಲೇ ನಾನು ಸಿ ಎಂ ಹತ್ರ ಮಾತಾಡ್ತೇನೆ, ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಸಿ ಎಂಗೆ ಫೋನ್ ಮಾಡಿದ್ರು.
ಹ್ಮ್ ಹ್ಮ್
ಅವರೆಲ್ಲ ಈ ವಿಷಯನ ಹೇಳಿದ್ರು. ಆಗ ಅವರು ಹೇಳಿದ್ರು, ಮಕ್ಕಳ ಜೊತೆಯಲ್ಲಿ ಮಕ್ಕಳನ್ನು ಕರ್ಕೊಂಡು ಬನ್ನಿ, ನಾನು ಅವರು ಮಾತಾಡಬೇಕು ಅಂತ ಹೇಳಿದ್ರು. ಹಾಗೆ ನಾವು ಎಲ್ಲ ಈ ಬೆಳೆದಂತ ಸಾವಯವ ಕೃಷಿಗಳನ್ನೆಲ್ಲ ತಕೊಂಡು ಅವರಲ್ಲಿ ಹೋದೆವು. ಅವರು ಒಳ್ಳೆ ಸ್ಪಂದನೆ ಕೊಟ್ಟು ನಮ್ಮ ಮಕ್ಕಳ ಮೇಲೆ ಭಾರಿ ಅಭಿಮಾನ ಉಂಟು. ಪ್ರತಿ ಮಕ್ಕಳಲ್ಲಿ ಸಹ ಕೇಳಿದ್ರು, ತರಕಾರಿ ಹೇಗೆ ಬೆಳಿತೀರಿ, ಎಂತದ್ದು ವಿಷಯ, ಇಷ್ಟೆಲ್ಲ ತರಕಾರಿ ಬೆಳಿಬೇಕಾದ್ರೆ ಯಾರು ಕಾರಣೀಕರ್ತರೆ ಎಲ್ಲ ಕೇಳಿದ್ರು ಅವ್ರ ಹತ್ರ. ಎಲ್ಲ ಮಕ್ಕಳು ಒಳ್ಳೆ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
ನನಗೆ ದೊಡ್ಡದಾದ್ಮೇಲೆ ನಾನು ಸಹ ಒಂದು ದೊಡ್ಡ ಕೃಷಿಕ ಆಗ್ಬೇಕು ಅಂತ, ಸಾವಯವ ಕೃಷಿಕ ಆಗ್ಬೇಕು ಅಂತ ಆಸೆ ಉಂಟು.
ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏಷ್ಯಾನೆಟ್ ಸುವರ್ಣ ಹಾಗೂ ಕನ್ನಡಪ್ರಭ ಇವರಿಂದ ಆ, ರಾಜ್ಯ ಮಟ್ಟದ ರೈತರತ್ನ ಪ್ರಶಸ್ತಿಯನ್ನ ಕೂಡ ನಮ್ಮ ಶಾಲೆ ಪಡ್ಕೊಂಡಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ.
ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಇವತ್ತು ನಾನು ದಕ್ಷಿಣ ಕನ್ನಡ ಜಿಲ್ಲೆಯ Belthangaddy ತಾಲೂಕಿನ ಕುತ್ಲೂರು ಗ್ರಾಮದಲ್ಲಿರುವಂತಹ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದಿದ್ದೇನೆ. ಈ ಶಾಲೆಯ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಆ ಪಾಠದ ಜೊತೆಗೆ ಸರಿಸಮವಾದಂತಹ ಆದ್ಯತೆಯನ್ನ ಕೃಷಿ ಚಟುವಟಿಕೆಗೂ ಕೂಡ ಕೊಡ್ತಾ ಇದ್ದಾರೆ. ಶಾಲೆಯ ಹಿಂದ್ಗಡೆ ಇರುವಂತಹ ಸುಮಾರು ಒಂದು ಎಕರೆ ಜಾಗದಲ್ಲಿ ವಿಧ ವಿಧದ ತರಕಾರಿಗಳನ್ನ ಬೆಳೆಯೋದು ಮಾತ್ರ ಅಲ್ಲ, ಮಧ್ಯಾಹ್ನದ ಬಿಸಿ ಊಟಕ್ಕೂ ಕೂಡ ಇದೇ ತರಕಾರಿ, ಊರಿನ ಬೇರೆ ಬೇರೆ ಕಾರ್ಯಕ್ರಮಕ್ಕೂ ಕೂಡ ಇದೇ ತರಕಾರಿಯನ್ನ ಕೊಡ್ತಾರೆ. ಮತ್ತೊಂದು ವಿಶೇಷತೆ ಏನಂತಂದ್ರೆ, ನಿನ್ನೆ ತಾನೇ ಇವರು ಮುಖ್ಯಮಂತ್ರಿ Siddaramaiah ಅವರನ್ನ ಭೇಟಿಯಾಗಿ ತಾವು ಶಾಲೆ ಆವರಣದಲ್ಲಿ ತೋಟದಲ್ಲಿ ಬೆಳೆದಿರುವಂತಹ ತರಕಾರಿಗಳನ್ನ ಉಡುಗೊರೆಯಾಗಿ ಕೊಟ್ಟು ಮುಖ್ಯಮಂತ್ರಿ ಅವರು ಈ ಶಾಲೆಗೆ ಇರುವಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸುವಂತ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಮತ್ತೆ ಒಂದೆರಡು ಕಂಪ್ಯೂಟರ್ ಅನ್ನ ಉಡುಗೊರೆ ರೂಪದಲ್ಲಿ ಕೊಟ್ಟಿದ್ದಾರೆ. ನನಗೆ ಬಹಳ ವಿಶೇಷ ಅನ್ಸಿರೋ ಮತ್ತೊಂದು ವಿಚಾರ ಏನಂತಂದ್ರೆ, ನಾನು ಈ ವಿದ್ಯಾರ್ಥಿಗಳ ಜೊತೆ ಮಾತನಾಡ್ತಿದ್ದೆ. ಮೂರರಿಂದ ನಾಲ್ಕು ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಗೊತ್ತಾ? ದೊಡ್ಡವನಾದ್ಮೇಲೆ ನಾನು ಸಾವಯವ ಕೃಷಿಕನಾಗ್ಬೇಕು ಅಂತ ಡ್ರೀಮ್ ಇದೆ, ಕನ್ಸನ್ನ ಹೊತ್ಕೊಂಡಿದ್ದೇನೆ ಅಂತ. ಹೇಗ್ ಕೆಲಸ ಮಾಡ್ತಾರೆ ಬನ್ನಿ.
ನೋಡಿ, ನಮ್ಮ ಶಾಲೆ ಹಿಂದುಳಿದ ಗ್ರಾಮದ ಶಾಲೆ ಆಗಿದ್ದು, ಮಕ್ಕಳ ಸಂಖ್ಯೆ ಸರ್ಕಾರಿ ಶಾಲೆ ಆದ್ರಿಂದ ಕನ್ನಡ ಶಾಲೆ ಆದ್ರಿಂದ ಮಕ್ಕಳ ಸಂಖ್ಯೆ ಕ್ಷೀಣ ಹೋಗ್ತಾ ಇದೆ.
ಹ್ಮ್
ಆ ಸಂದರ್ಭದಲ್ಲಿ ಶಾಲೆಯಲ್ಲಿ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಇಲ್ಲಿ ಒಂದು ಶಾಲೆಗೆ ಮೂರು ಎಕರೆ ಇಪ್ಪತ್ತೆಂಟು ಸೆನ್ಸ್ ಜಾಗ ಇದೆ. ಅದರಲ್ಲಿ ಒಂದು ಎಕರೆ ಜಾಗದಲ್ಲಿ ಶಾಲಾ ಕೈತೋಟ ಮಾಡಿ ಅದರಲ್ಲಿ ಸಾವಯವ ಕೃಷಿಗಳನ್ನೆಲ್ಲ ಮಾಡಿ ಅದನ್ನು ಮಕ್ಕಳಿಗೆ ಬಿಸಿ ಊಟಕ್ಕೆ ಉಪಯೋಗಿಸಬೇಕು ಅಂತೇಳುವ ಒಂದು ಉದ್ದೇಶ.
ಹ್ಮ್ ಹ್ಮ್
ಎರಡನೇ ಉದ್ದೇಶ ಅಂತ ಹೇಳಿದ್ರೆ, ನಾವು ನಾಲ್ನೂರು ಅಡಿಕೆ, ಇಪ್ಪತ್ತೈದು ತೆಂಗಿನ ಸಸಿಗಳನ್ನು ಹಾಕಿ ಒಂದು ಮೂರು ನಾಲ್ಕು ವರ್ಷದಾಗ ಇದರಲ್ಲಿ ಫಸಲು ತೆಗೆದು ಶಾಲೆಗೆ ಒಂದು ಆ ವಾಹನ, ಮಕ್ಕಳಿಗೆ ಗುಡ್ಡಕಾಡು ಪ್ರದೇಶಗಳ ಏಳೆಂಟು ಕಿಲೋಮೀಟರ್ಗಳಿಂದ ಬರ್ತಾ ಇದ್ದಾರೆ, ಅವರಿಗೊಂದು ವಾಹನ ತೆಕ್ಕೊಳ್ಬೇಕು ಅಂತ ಒಂದು ಆಸೆ ಇದೆ.
ಹ್ಮ್
ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಅಂತ ಕೆ ವಿ ಪ್ರಭಾಕರ್ ಅವರು ಈ ಶಾಲೆಗೆ ಭೇಟಿ ಕೊಡ್ಲಿಕ್ಕೆ ಬಂದಿದ್ರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅವರಿಗೆ ಒಂದಷ್ಟು ತರಕಾರಿಗಳನ್ನು ಕೊಟ್ಟೆವು.
ಹ್ಮ್
ಅವರಿಗೆ ಅದನ್ನು ನೋಡಿ, ಇದು ಇಲ್ಲಿಯ ಪರಿಸರವನ್ನು ನೋಡಿ, ಇಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳನ್ನು ಖುಷಿ ಆಯ್ತು.
ಹ್ಮ್
ಖುಷಿ ಆದ ತಕ್ಷಣ ಅವರು ಹೇಳಿದ್ರು, ನಾನು ಈಗಲೇ ನಾನು ಸಿ ಎಂ ಹತ್ರ ಮಾತಾಡ್ತೇನೆ, ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಸಿ ಎಂಗೆ ಫೋನ್ ಮಾಡಿದ್ರು.
ಹ್ಮ್ ಹ್ಮ್
ಅವರೆಲ್ಲ ಈ ವಿಷಯವನ್ನು ಹೇಳಿದ್ರು. ಆಗ ಅವರು ಹೇಳಿದ್ರು, ಮಕ್ಕಳ ಜೊತೆಯಲ್ಲಿ ಮಕ್ಕಳನ್ನು ಕರ್ಕೊಂಡು ಬನ್ನಿ, ನಾನು ಅವರು ಮಾತಾಡಬೇಕು ಅಂತ ಹೇಳಿದ್ರು. ಹಾಗೆ ನಾವು ಎಲ್ಲ ಈ ಬೆಳೆದಂತ ಸಾವಯವ ಕೃಷಿಗಳನ್ನೆಲ್ಲ ತಕೊಂಡು ಅಲ್ಲಿ ಹೋದೆವು. ಅವರು ಒಳ್ಳೆ ಸ್ಪಂದನೆ ಕೊಟ್ಟು ನಮ್ಮ ಮಕ್ಕಳ ಮೇಲೆ ಭಾರಿ ಅಭಿಮಾನ ಉಂಟು. ಪ್ರತಿ ಮಕ್ಕಳಲ್ಲಿ ಸಹ ಕೇಳಿದ್ರು, ತರಕಾರಿ ಹೇಗೆ ಬೆಳಿತೀರಿ, ಎಂತದ್ದು ವಿಷಯ, ಇಷ್ಟೆಲ್ಲ ತರಕಾರಿ ಬೆಳಿಬೇಕಾದ್ರೆ ಯಾರು ಕಾರಣೀಕರ್ತರು ಎಲ್ಲ ಕೇಳಿದ್ರು ಅವ್ರ ಹತ್ರ. ಎಲ್ಲ ಮಕ್ಕಳು ಒಳ್ಳೆ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಮೊತ್ತನೇದಾಗಿ ನಾನು ತುಂಬಾ ಸಂತೋಷ ಪಡ್ತೇನೆ. ಯಾಕೆಂತ ಹೇಳಿದ್ರೆ ನಮ್ಮಂತ ಶಾಲೆ, ಈ ಬಡ ಊರಲ್ಲಿದ್ದಂಥ ಶಾಲೆ ಇಷ್ಟು ಮುಂದೆ ಬರ್ಬೇಕಾದ್ರೆ ಇನ್ನು ಸರ್ಕಾರ ಇದ್ರ ಜೊತೆ ಕೈ ಜೋಡಿಸ್ಬೇಕು. ಈ ಕೆಲವೊಂದು ಸಮಸ್ಯೆಗಳುಂಟು ಇಲ್ಲಿ, ಈ ಕಾಮಗಾರಿಗಳನ್ನೆಲ್ಲ ಮಾಡಿ ಮಾಡಿ ಕೊಡಬೇಕು ಅಂತೇಳಿ, ಕುಂದುಕೊರತೆಗಳನ್ನು ನಿವಾರಿಸಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಹ ಮನವಿ ಕೊಟ್ಟಿದ್ದೇನೆ.
ಏನ್ ಹೇಳಿದ್ರು?
ಅವರು ಆದಷ್ಟು ಬೇಗ ಇದನ್ನು ಮಾಡಿಕೊಡ್ತೇವೆ ಅಂತ ಸಹ ಭರವಸೆ ಕೊಟ್ಟಿದ್ದಾರೆ, ಖಂಡಿತ ಮಾಡ್ತಾರೆ.
ನಮ್ಮ ಶಾಲೆಯ ತೋಟದಲ್ಲಿ ನಾವು ಬದನೆ ಆಗಿರ್ಬೋದು, ಸೌತೆ, ಹೀರೆ, ಬೆಂಡೆಕಾಯಿ ಆಗಿರ್ಬೋದು, ಆಮೇಲೆ ನುಗ್ಗೆಕಾಯಿ, ನೆಕ್ಸ್ಟು ಅಂದ್ರೆ ಅಲಸಂಡೆ, ಮಧ್ಯಾಹ್ನದ ಬಿಸಿಯೂಟಕ್ಕೆ ಬೇದ ಬೇಕಾದಂಥ ಎಲ್ಲ ರೀತಿಯ ತರಕಾರಿಗಳನ್ನು ನಾವು ಸಾವಯವ ರೀತಿಯಲ್ಲಿ ಏನು ಮಾಡ್ತೀವಿ, ಬೆಳವಣಿಗೆಯನ್ನು ಮಾಡುವಂಥ ಕಾರ್ಯವನ್ನು ಮಾಡ್ತೀವಿ. ಈ ಕಾರ್ಯಚಟುವಟಿಕೆ ಶಾಲಾ ಅವಧಿಯಲ್ಲಿ ಕೆಲವೊಂದು ಲಿಸರ್ ಪೀರಿಯಡ್ ಇದ್ದಾಗ ಮಕ್ಕಳನ್ನು ಬಳಕೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಹ್ಮ್ ಹ್ಮ್
ತದನಂತರ ಶಾಲೆ ಹತ್ತಿರ ಇರುವಂತಹ ಮಕ್ಕಳು ಹತ್ತಿರುವಂತಹ ಮಕ್ಕಳು ಆಗಿರ್ಬೋದು, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಮಾಡ್ತಾರೆ, ಐದರಿಂದ ರಾತ್ರಿ ಏಳರ ತನಕ ಏನ್ ಮಾಡ್ತಾರೆ. ಆಮೇಲೆ ಅವರ ಕಾರ್ಯವೈಖರಿ, ಕಾರ್ಯ ಕೆಲಸ ಇಲ್ಲದೆ ಇದ್ದಾಗ ಏನ್ ಮಾಡ್ತಾರೆ ಅಂದ್ರೆ ಸರ್ಕಾರಿ ತೋಟದಲ್ಲಿ ಏನ್ ಮಾಡ್ತಾರೆ, ಎಲ್ಲ ಮಕ್ಕಳು ಬಂದು ಕಾರ್ಯವನ್ನು ನಿರ್ವಹಿಸಿ ಮಾಡುವಂತ ಕಾರ್ಯವನ್ನು ಮಾಡ್ತಾರೆ. ಆಸಕ್ತಿ ಇಷ್ಟಪಡ್ತಾರೆ. ಅಂದ್ರೆ ಮನೆಯಲ್ಲಿ ಕೆಲವು ಮಕ್ಕಳಿಗೆ ತೋಟ ಇರೋದಿಲ್ಲ, ಅವ್ರ ತೋಟದಲ್ಲಿರುವಂತಹ ಮಕ್ಕಳು ಆಸಕ್ತಿ ಇಷ್ಟಪಟ್ಟು ಅವರೇ ಏನ್ ಮಾಡ್ತಾರೆ ಅಂದ್ರೆ ತೋಟದಲ್ಲಿ ಎಲ್ಲ ರೀತಿಯ ಕಾರ್ಯ ಅವರೇ ನೀರು ಹಾಸೋದು, ಅವರೇ ಗೊಬ್ಬರವನ್ನು ಹಾಕೋದು, ಅವರೇ ಕಳೆ ಕೀಳೋದು, ಎಲ್ಲ ರೀತಿಯ ಕಾರ್ಯವನ್ನ ಏನ್ ಮಾಡ್ತಾರೆ ಮಾಡ್ತಾರೆ.
ನಾನು ಎಂಟನೇ ಕರ ತರಗತಿಯಲ್ಲಿ ಓದ್ತಿದ್ದೇನೆ.
ಹ್ಮ್
ಇಲ್ಲಿ ಸಂಜೆ ಐದು ಗಂಟೆ ಆಗುವಾಗ ಬರ್ತೇವೆ.
ಹ್ಮ್
ಮತ್ತೆ ಬಂದು ನೀರು ಬಿಡ್ತೇವೆ. ವಾರದಲ್ಲಿ ಎರಡು ದಿನ ಸೆಗಣಿ ನೀರು, ಗೊಬ್ಬರ, ಬೇಕಾದಂತ ಗೊಬ್ಬರ ಎಲ್ಲ ಹಾಕ್ತೇವೆ.
ಹ್ಮ್.
ಮತ್ತೆ ಕೆಲವೊಮ್ಮೆ ತರಕಾರಿ ಎಲ್ಲ ಕೊಯ್ಲಿಕ್ಕೆ ಇರ್ತದೆ, ಅದನ್ನು ಸಹ ಕೊಯ್ತಾ ಇರ್ತೇವೆ.
ಹ್ಮ್ ಹ್ಮ್
ಮತ್ತೆ ಫ್ರೀ ಟೈಮ್ ಇರುವಾಗ ಬಂದು ನೋಡ್ಲಿಕ್ಕೆಲ್ಲ ಬಿಡ್ತಿರ್ತಾರೆ.
ಹ್ಮ್ ಹ್ಮ್
ಆಗ ನೀರೆಲ್ಲ ಹಾಕಿ ಮತ್ತೆ ಗೊಬ್ಬರ ಎಲ್ಲ ಇದ್ದದ್ದು ಹಾಕ್ತೇವೆ. ನಾನು ಈಗೊಂದು ಮೂರು ವರ್ಷದಿಂದ.
ಓಕೆ, ಹೇಗನ್ಸ್ತಿದೆ ನಿನಗೆ?
ಖುಷಿ ಆಗ್ತದೆ ತುಂಬಾ.
ಹ್ಮ್ ಹ್ಮ್
ಸಂಜೆ ಶಾಲೆಯಿಂದ ಹೋಗಿ ಮನೆಗೆ ಇಲ್ಲಿಗೆ ಬರ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಈ ಎಂಟು ಮಂದಿ ಬರ್ತೇವೆ ನಾವು, ಅವರೊಟ್ಟಿಗೆಲ್ಲ ಸೇರಿ ಖುಷಿ ಆಗ್ತದೆ ತೋಟದಲ್ಲಿ ಕೆಲಸ ಮಾಡ್ಲಿಕ್ಕೆ. ನನಗೆ ದೊಡ್ಡದಾದ್ಮೇಲೆ ನಾನು ಸಹ ಒಂದು ದೊಡ್ಡ ಕೃಷಿಕ ಆಗ್ಬೇಕು ಅಂತ, ಸಾವಯವ ಕೃಷಿಕ ಆಗ್ಬೇಕು ಅಂತ ಆಸೆ ಉಂಟು. ಅದಕ್ಕೆ ಅಪ್ಪ ಸಹ ಮಾರ್ಗದರ್ಶನ ಎಲ್ಲ ಕೊಡ್ತಾ ಇರ್ತಾರೆ. ದಿನಾಲು ಇಲ್ಲಿ ನೀರು ಬಿಡ್ಲಿಕ್ಕೆ ಬರುವಾಗ ಹೇಗೆ ಎಂತದನ್ನು ಯಾವ ಗೊಬ್ಬರ ಹಾಕ್ಬೇಕು, ಅದು ಗಿಡಗಳೆಲ್ಲ ಸ್ವಲ್ಪ ಕೊಳ್ತಾಗೆಲ್ಲ ಆದ್ರೆ ಯಾವುದೆಲ್ಲ ಗೊಬ್ಬರ ಹಾಕ್ಬೇಕು ಎಲ್ಲ ಹೇಳ್ತಾರೆ.
ಹೆಸರು ಕೀರ್ತಿಕಾ.
ನಾನು ಎಂಟನೇ ತರಗತಿಯಲ್ಲಿ ಹೋಗ್ತಿದ್ದೇನೆ. ಕೃಷಿ ಅಂದ್ರೆ ತುಂಬಾ ಚೆನ್ನಾಗಿ ಆಗ್ತದೆ. ಸಂಜೆ ಐದು ಗಂಟೆ ಮೇಲೆ ಮಾಡ್ ಬರ್ತೇವೆ ನಾವೆಲ್ಲರೂ ಕೃಷಿ ಮಾಡ್ಲಿಕ್ಕೆ.
ಹ್ಮ್
ಮತ್ತೆ ಶಿಕ್ಷಕರೆಲ್ಲ ಹೇಳ್ತಾರೆ ಈ ತರ ಮಾಡಿ ಬೇಗ ಬನ್ನಿ ಎಲ್ಲ ಪ್ರೋತ್ಸಾಹ ಕೊಡ್ತಾರೆ, ಈ ತರ ಮಾಡಿ ಅಂತ.
ಹ್ಮ್ ಹ್ಮ್
ತುಂಬಾ ಖುಷಿ ಆಗ್ತದೆ ಪಾಠದ ಜೊತೆ ಕೃಷಿ ಕೂಡ ಮಾಡ್ಲಿಕ್ಕೆ.
ನನ್ನ ಹೆಸರು ರಿಷಿಕ್, ನಾನು ನಾಲ್ಕನೇ ತರಗತಿಯ ವಿದ್ಯಾರ್ಥಿ.
ಹಾ.
ನಾವು ಸಂಜೆ ಶಾಲೆ ಬಿಟ್ಟ ನಂತರ ಐದು ಗಂಟೆಗೆ ತೋಟಕ್ಕೆ ಬಂದು ನೀರು ಬಿಡ್ತೀವಿ ಹಾಗೂ ಸೆಗಣಿ ನೀರು ಸ್ವಲ್ಪ ಸ್ವಲ್ಪ ಬಿಡ್ತೀವಿ. ಹಾಗೂ ಅಧ್ಯಕ್ಷರು ನಮ್ಮ ಸರ್ ಅವರು ಸಹ ನಮಗೆ ಪೈಪಿಂದ ಹೇಗೆ ನೀರು ಬಿಡಬೇಕು ಮತ್ತೆ ಸೆಗಣಿ ನೀರು ಬಿಡಬೇಕು ಹೇಳಿಕೊಡ್ತಾರೆ. ತುಂಬ ಖುಷಿ ಆಗ್ತಿದೆ ನಮಗೆ. ಶಾಲೆಯಲ್ಲಿ ಫ್ರೀ ಫ್ರೈಡ್ ಇರುವಾಗ ತೋಟಕ್ಕೆ ಬರಕ್ಕೆ ಟೀಚರ್ ಬಿಡ್ತಾರೆ.
ಹ್ಮ್ ಹ್ಮ್
ಅಲ್ಲಿಂದ ಬಂದು ನಾವೆಲ್ಲ ಸೆಗಣಿ ನೀರು ಹಾಕಿ ನೀರು ನೀರು ಹಾಕಿ ಬಂದು ಪಾಠದ ಜೊತೆ ಕೃಷಿಯ ಬಗ್ಗೆ ತುಂಬ ಚೆನ್ನಾಗಾಗ್ತದೆ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಎನ್. ನಾನಿಲ್ಲಿ ಪ್ರಭಾರಿ ಮುಖ್ಯ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದೇನೆ ಒಂದು ವರ್ಷದಿಂದ. ಇಲ್ಲಿ ನಾನು ಫಸ್ಟ್ ಬಂದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ ನಡೆದ ನಂತರ ಇಲ್ಲಿ ನಿರಂತರವಾಗಿ ಮಕ್ಕಳ ಸಂಖ್ಯೆ ಹೆಚ್ಚುತ್ತಾ ಹೋಯಿತು ಅಂತ ವಿಷಯ ಗೊತ್ತಾಯ್ತು. ಯಾಕೆ ಹೇಳಿದ್ರೆ ನಾನು ಈ ಶಾಲೆಗೆ ಬಂದು ಒಂದು ವರ್ಷ ಆದದ್ದು. ಹಾಗಾಗಿ ಮತ್ತೆ ನಮ್ಮ ಶಾಲೆಯ ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಕಾರಣ ಅಂತ ಹೇಳಿದ್ರೆ ನಮ್ಮ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರಾಮಚಂದ್ರ ಭಟ್ ಹಾಗೂ ಆ ಶಾಲಾ ಸಮಿತಿಯಲ್ಲಿರುವಂತಹ ಸರ್ವ ಸದಸ್ಯರ ಒಂದು ಪ್ರಯತ್ನ ಇವತ್ತು ನಮಗೆ ನಮ್ಮನ್ನ ಈ ಘಟ್ಟಕ್ಕೆ ತಂದು ತಲುಪಿಸಿದೆ ಅಂತ ನಾವು ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏಷ್ಯಾನೆಟ್ ಸುವರ್ಣ ಹಾಗೂ ಕನ್ನಡಪ್ರಭ ಇವರಿಂದ ರಾಜ್ಯ ಮಟ್ಟದ ರೈತರತ್ನ ಪ್ರಶಸ್ತಿಯನ್ನ ಕೂಡ ನಮ್ಮ ಶಾಲೆ ಪಡ್ಕೊಂಡಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಅದೇ ರೀತಿಯಾಗಿ ಆ ಅಡಿಕೆ ತೋಟವನ್ನ ಏನು ಲಾಸ್ಟ್ ವರ್ಷದಲ್ಲಿ ನಮ್ಮ ಶಾಲಾ ಆವರಣದಲ್ಲಿ ಹಾಕಿದೆವು, ಅದು ಮಳೆಗಾಲದಲ್ಲಿ ಸ್ವಲ್ಪ ಗಿಡಗಳೆಲ್ಲ ಕೊಳೆತು ಹೋದಾಗ ಕೂಡ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀ ರಾಮಚಂದ್ರ ಭಟ್ ಅವರು ಅದರ ಬಗ್ಗೆ ಹೆಚ್ಚು ಮುತುವರ್ಜಿಯನ್ನ ವಹಿಸಿ ಆ ಗಿಡಗಳನ್ನ ಮತ್ತೆ ಕೂಡ ಇವತ್ತು ನಾವೇನು ರಾಜ್ಯ ಮಟ್ಟದಲ್ಲಿ ಕುತ್ಲೂರು ಶಾಲೆಯ ಹೆಸರನ್ನ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದರ ಹಿಂದೆ ಅವರ ಪರಿಶ್ರಮ ತುಂಬಾ ಇದೆ. ನಮ್ಮ ಊರಿನವರ ಸಹಕಾರ, ಪೋಷಕರ ಸಹಕಾರ, ಜೊತೆಗೆ ನಮಗೆ ಗ್ರಾಮ ಪಂಚಾಯತ್ ನಾರಾವಿಯ ವತಿಯಿಂದ ಕೂಡ ಹಲವಾರು ಸಂಘ ಸಂಸ್ಥೆಗಳು ಅಂತ ಹೇಳಿದ್ರೆ ನಮ್ಮ ಸ್ಥಳೀಯ ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಹಳೆ ವಿದ್ಯಾರ್ಥಿಯ ಸಂಘದವರು ಎಲ್ಲರಿಂದ ಪಂಚಾಯತ್ನಿಂದ ಕೂಡ ಹಲವಾರು ಅನುದಾನಗಳು, ಪ್ರೋತ್ಸಾಹಧನಗಳು ಎಲ್ಲವನ್ನ ಕೂಡ ಇದೆಲ್ಲರ ಸಹಕಾರ, ನಮ್ಮ ಎಲ್ಲ ಶಾಲಾ ಶಿಕ್ಷಕರ ಸಹಕಾರ, ನಮ್ಮ ಇಲಾಖೆಯ ಅಧಿಕಾರಿಗಳ ಎಲ್ಲರ ಸಂಪೂರ್ಣ ಸಹಕಾರ ನಮ್ಮ ಶಾಲೆಗೆ ಇತ್ತು.
ಇವತ್ತಿನ ದಿನ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆಯ ಹೆಸರನ್ನ ಕೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.